ಅಕ್ಕ, ಇದು ಎಷ್ಟಕ್ಕ ಕ್ಯಾನ್?
ಇವತ್ತು ನಾನು ತೋರಿಸ್ತಾ ಇರೋದು ಎಲ್ಲದು 1 ಗ್ರಾಮ್ ಗೋಲ್ಡ್ bangles ಇರುತ್ತೆ. ಇದರಲ್ಲಿ ಕೂಡ ಡಿಸೈನ್ಸ್ ತುಂಬ ಇದ್ದಾವೆ. ಡಿಸೈನ್ಸ್ ಕೂಡ ನಾನಿಲ್ಲಿ ಕೆಲವೊಂದು ಡಿಸೈನ್ ಮಾತ್ರ ತೋರಿಸ್ತಾ ಇದ್ದೀನಿ. ಕ್ವಾಲಿಟಿ ವೈಸ್ ತುಂಬ ಚೆನ್ನಾಗಿರುತ್ತೆ. 1 ಗ್ರಾಮ್ ಗೋಲ್ಡ್ ಇರೋದ್ರಿಂದ ನೀವು 2 ಇಯರ್ಸ್ ಅಂದರೆ 2 ವರ್ಷ ಆರಾಮ್ಸಾಗಿ ಯೂಸ್ ಮಾಡ್ಕೋಬಹುದು. ಅಂದರೆ ಡೈಲಿ ಹಾಕಿದ್ರು ಕೂಡ ಕಲರ್ ಶೇಡ್ ಆಗಲ್ಲ, ಹಾಗೆ ಇರುತ್ತೆ.
ನೋಡಿ, ಈ ಥರ ಇದೆ ಡಿಸೈನ್ ಕೂಡ ತುಂಬ ಚೆನ್ನಾಗಿದೆ. ಇದು ಮ್ಯಾಂಗೋ ಡಿಸೈನ್ ಇದೆ, ಅದರಲ್ಲಿ ಈ ಥರ ತಿರುಪು ಬಂದಿದೆ ಇದಕ್ಕೆ. ಈ ಬ್ಯಾಂಗಲ್ಸ್ಗೆ ಈ ಥರ ತಿರುಪು ಬಂದಿದೆ. ಎಸ್, ಸೇಮ್ ಗೋಲ್ಡ್ ಥರ ಇರುತ್ತೆ. ಕ್ವಾಲಿಟಿ ವೈಸ್ ತುಂಬ ಚೆನ್ನಾಗಿರುತ್ತೆ. ನನ್ನ ಕಡೆಯಿಂದ ಇದು 1 ಇಯರ್ ವ್ಯಾರಂಟಿ ಇರುತ್ತೆ, ಅಂದರೆ ಗ್ಯಾರಂಟಿ ಇರುತ್ತೆ, 1 ಇಯರ್ ಗ್ಯಾರಂಟಿ ಇರುತ್ತೆ. ಇದು 2 ಇಯರ್ 3 ಇಯರ್ಸ್ ಆರಾಮ್ಸಾಗಿ ಯೂಸ್ ಮಾಡ್ಬೋದು. No 1 gram gold bangles ತುಂಬ ಚೆನ್ನಾಗಿದೆ ನೋಡಿ ಡಿಸೈನ್ಸ್, ಒಂದಕ್ಕಿಂತ ಒಂದು ತುಂಬ ಚೆನ್ನಾಗಿ ಬಂದಿದೆ ಡಿಸೈನ್ಸ್. ಹೊಸ ಡಿಸೈನ್ಸ್ ಇದೆಲ್ಲ, ಹೊಸ ಕಲೆಕ್ಷನ್ಸ್. ಡಿಸೈನ್ಸ್ ಯಾವ ಥರ ಇದೆ ಅಂತ. ಆರ್ಟಿಫಿಷಿಯಲ್ ಅಂದರೆ ಇದು 1 ಗ್ರಾಮ್ ಗೋಲ್ಡ್ ಅಂತಲೇ ಗೊತ್ತಾಗಲ್ಲ, ಆ ಥರ ಇರುತ್ತೆ. ಕ್ವಾಲಿಟಿ ವೈಸ್ ತುಂಬ ಚೆನ್ನಾಗಿದೆ, ಸೇಮ್ ಗೋಲ್ಡ್ ಥರನೇ ಇರುತ್ತೆ. ಯಾರಾದರೂ ನೋಡಿದರೆ ಗೋಲ್ಡೇನ ಅನ್ಬೇಕು, ಹಾಗೆ ಇದೆ. ತುಂಬ ಚೆನ್ನಾಗಿದೆ, ಕ್ವಾಲಿಟಿ ವೈಸ್ ತುಂಬ ಚೆನ್ನಾಗಿದೆ, ತುಂಬ ಸಖತ್ತಾಗಿದೆ. ನೋಡ್ತಾ ಇದ್ದೀರಾ ಡಿಸೈನ್ಸ್. ಇದರಲ್ಲೂ ಕೂಡ ತುಂಬ ವೆರೈಟೀಸ್ ಡಿಸೈನ್ಸ್ ಇದೆ. ನಾನಿಲ್ಲಿ ಸ್ವಲ್ಪ ಡಿಸೈನ್ಸ್ ಮಾತ್ರ ತೋರಿಸ್ತಾ ಇದ್ದೀನಿ. ಈ ಥರ ಲೀಫ್ ಡಿಸೈನ್ ಬಂದಿದೆ ನೋಡಿ, ಎಷ್ಟು ಚೆನ್ನಾಗಿದೆ ಡಿಸೈನ್ ಕೂಡ. ಇದು ಕೂಡ ಇದರಲ್ಲಿ ಲಕ್ಷ್ಮಿ ಬ್ಯಾಂಗಲ್ಸ್ ಕೂಡ ಬರುತ್ತೆ. ಅಂದರೆ ಈ ಥರ ಡಿಸೈನಲ್ಲಿ ಮಧ್ಯೆ ಮಧ್ಯಕ್ಕೆ ಈ ಥರ ಲಕ್ಷ್ಮಿ ಡಿಸೈನ್ ಇರುವಂಥ ಬ್ಯಾಂಗಲ್ಸ್ ಕೂಡ ಸಿಗುತ್ತೆ.
ಸಾರಿ, ಶಾಪಲ್ಲಿರೋದ್ರಿಂದ ಕೆಲವೊಬ್ರು ಕಸ್ಟಮರ್ ಬರ್ತಾರೆ, ಹಾಗಾಗಿ ನಾನು ಮಾತನ್ನ ಸ್ಟಾಪ್ ಮಾಡಬೇಕಾಗತ್ತೆ. ಇದರಲ್ಲಿ ನಿಮಗೆ ಹೋಲ್ಸೇಲ್ ಪ್ರೈಸ್ ಎಲ್ಲ ಸಿಗುತ್ತೆ. 180, 200, 220 ಈ ಥರ ರೇಟಲ್ಲಿ ಸಿಗುತ್ತೆ. ಆರಾಮ್ ನೀವು ಒಂದ್ಸಲ ಡೈಲಿ ಒಂದ್ಸಲ ಕೈಯಲ್ಲಿ ಹಾಕೊಂಡ್ರಿ ಅಂತ ಹೇಳಿದರೆ 2 ವರ್ಷ ಗಂಟ್ಲೆ ನೀವು ತೆಗಿದೆ ಹಾಗೆ ಹಾಕೋಬಹುದು. ಕಲರ್ ಕೂಡ ಒಂಚೂರು ಕೂಡ ಶೇಡ್ ಆಗೋಲ್ಲ ಕಲರು. ಪ್ಲೀಸ್ ಯಾರ್ಯಾರು ಲೈವಲ್ಲಿ ಜಾಯ್ನ್ ಆಗಿದ್ದೀರಾ ಹಾಗೆ ಒಂದು ಲೈಕ್ ಮಾಡಿ. ನೋಡಿ, ಈ ಥರ ತಿರುಪಿರುತ್ತೆ ಇದಕ್ಕೆ. ಬ್ಯಾಂಗಲ್ಸ್ಗೆ ಕಡ ಟೈಪ್ ಇರುತ್ತೆ. ಅದನ್ನ ಈ ಥರ ಅಟ್ಯಾಚ್ ಮಾಡ್ಕೋಬೋದು. ಅಡ್ಜಸ್ಟ್ಮೆಂಟು ನಿಮಗೆ ಸೈಜ್ ಯಾವ ಸೈಜ್ ದೊಡ್ಡದು ಚಿಕ್ಕದು ಅಂತ ಏನಿಲ್ಲ, ಅಡ್ಜಸ್ಟ್ಮೆಂಟ್ ಇರುತ್ತೆ ಈ ಥರ. ತುಂಬ ಚೆನ್ನಾಗಿದೆ ಇದು ಕೂಡ, ಕ್ವಾಲಿಟಿ ವೈಸ್ ತುಂಬ ಚೆನ್ನಾಗಿದೆ. ನೆಕ್ಸ್ಟ್ ಮೇಯ್ನಾಗಿ ನಮ್ಮ ಶಾಪಲ್ಲಿ ಕಂಪಲ್ಸರಿ ಮೇಯ್ನಾಗಿ ಜಾಸ್ತಿ ಹೋಗೋದು ಯಾವುದಪ್ಪ ಅಂತಂದರೆ ಲಕ್ಷ್ಮಿ ಬ್ಯಾಂಗಲ್ಸ್. ನೋಡಿ ಎಷ್ಟು ಚೆನ್ನಾಗಿದೆ, ಸೇಮ್ ಗೋಲ್ಡ್ ಥರನೇ ಇರುತ್ತೆ. ಇದರಲ್ಲಿ ಏನು ಡಿಫ್ರೆನ್ಸ್ ಗೊತ್ತಾಗಲ್ಲ. ಗೋಲ್ಡ್ನು ಇದನ್ನ ಜೊತೆಗೆ ಇಟ್ವಿ ಅಂತ ಹೇಳಿದರೆ ಆರ್ಟಿಫಿಷಿಯಲ್ 1 ಗ್ರಾಮ್ ಗೋಲ್ಡ ಇದು ಅಂತ ಗೊತ್ತೇ ಆಗಲ್ಲ, ಆ ಥರ ಇರುತ್ತೆ ಕ್ವಾಲಿಟಿ, ತುಂಬ ಚೆನ್ನಾಗಿರುತ್ತೆ. ಡಿಸೈನ್ಸು ಕೂಡ ಸೇಮ್ ಗೋಲ್ಡ್ ಡಿಸೈನ್ ಇದೆ. ಎಷ್ಟು ಸಖತ್ತಾಗಿದೆ ಡಿಸೈನು ಎಲ್ಲ. 1 ಗ್ರಾಮ್ ಗೋಲ್ಡ್ ಡಿಸೈನ್ಸ್ ಇದೆಲ್ಲ ಬ್ಯಾಂಗಲ್ಸು. ಇದರಲ್ಲೂ ಕೂಡ ಲಕ್ಷ್ಮಿ ಬ್ಯಾಂಗಲ್ಸಲ್ಲೂ ಕೂಡ 2 ಡಿಸೈನ್ ಬರುತ್ತೆ. ಒಂದು ನಾರ್ಮಲ್ ಬರುತ್ತೆ, ಒಂಚೂರು ಹೆವಿ ಇರೋ ಡಿಸೈನ್ಸ್ ಕೂಡ. ನೆಕ್ಸ್ಟ್ ಬಂದು ಈ ಥರ ನೈಸ್ ಇದೆ ನೋಡಿ, ನೈಸ್ ಬ್ಯಾಂಗಲ್ಸ್ ಇದೆ. ಇದು ಕೂಡ ಅಷ್ಟೇ 1 ಗ್ರಾಮ್ ಗೋಲ್ಡ್ ಡೈಲಿ ವೇರ್ ಮಾಡ್ಬೋದು. ನೀವು ಒಂದ್ಸಲ ಕೈಗೆ ಹಾಕ್ಕೊಂಡ್ರಿ ಅಂತ ಹೇಳಿದ್ರೆ 2-3 ವರ್ಷ ಗಂಟ್ಲೂ ಕೂಡ ನೀವು ತೆಗಿದೆ ಹಾಗೆ ಇದ್ರೂ ಕೂಡ ಕ್ವಾಲಿಟಿ ಅಷ್ಟು ಚೆನ್ನಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಸೇಮ್ ಗೋಲ್ಡ್ ಥರನೇ ಇರುತ್ತೆ.
ತುಂಬ ಡಿಸೈನ್ಸ್ ಇದೆ. ನಾ ಇಲ್ಲಿ ಕೆಲವೊಂದು ಡಿಸೈನ್ಸ್ ಮಾತ್ರ ಶೋ ಮಾಡ್ತಾ ಇದ್ದೀನಿ. ಇವಾಗಿರುವಂಥ ಬಂಗಾರ ರೇಟ್ಗೆ ಗೋಲ್ಡ್ ತಗೊಳ್ಳೋದು ಒಂಚೂರು ಕಷ್ಟನೇ ಅಂತ ಹೇಳ್ಬೋದು. ಅಂದರೆ ಇದ್ದಂಥವ್ರಿಗೆ ಏನು ಕಷ್ಟ ಅಲ್ಲ. ಇವಾಗೆಲ್ಲ ಡಿಸೈನ್ ಬೇರೆ ಬೇರೆ ಡಿಸೈನ್ ಹಾಕೋಬೋದಲ್ಲ. 1 ಗ್ರಾಮ್ ಗೋಲ್ಡಲ್ಲಾದರೆ ಸಾಕಷ್ಟು ಹಾಕೋಬೋದು ಬ್ಯಾಂಗಲ್ಸು. ಗೋಲ್ಡಲ್ಲಾದರೆ ಒಂದೇ ಡಿಸೈನ್ ಹಾಕೋಬೋದು. ಅಂದರೆ ಗೋಲ್ಡಿಗಾದರೆ ವ್ಯಾಲ್ಯೂ ಇರುತ್ತೆ. ಬಟ್ ಏನಪ್ಪ ಅಂತ ಹೇಳಿದ್ರೆ ಇದು ಬಡವರ ಬಂಗಾರ ಅಂತ ಹೇಳ್ಬೋದು ಅಲ್ವಾ. ಇದು ಕೂಡ 1 ಗ್ರಾಮ್ ಗೋಲ್ಡು ಡಿಸೈನ್ ಸೇಮ್ ಗೋಲ್ಡ್ ಥರನೇ ಇದೆ. ಗೋಲ್ಡ್ ಡಿಸೈನು ಮತ್ತು ಗೋಲ್ಡ್ ಥರನೇ ಕಾಣುತ್ತೆ. ಈ ಡಿಸೈನ್ ಏನಪ್ಪ ಅಂತ ಹೇಳಿದ್ರೆ ಅಜ್ಜಿಯರು ಯೂಸ್ ಮಾಡ್ತಾಯಿದ್ರು. ಅಂದರೆ ಅಜ್ಜಿಯರು ಜಾಸ್ತಿ ಯೂಸ್ ಮಾಡ್ತಾರೆ ಈ ಥರ ಡಿಸೈನ್ಸಲ್ಲಿ. ಆ ಥರ ಇದೆ ಡಿಸೈನ್, ತುಂಬ ಇದೆ. ಇವಾಗೆಲ್ಲ ಟ್ರೆಂಡಿಂಗ್ ನಡೀತಾ ಇದೆ ಈ ಥರ ಡಿಸೈನ್ಸ್ ಎಲ್ಲ. ಓಲ್ಡ್ is gold ಅನ್ನೋ ಥರ ಓಲ್ಡ್ ಡಿಸೈನ್ಸ್ ಎಲ್ಲ ಇವಾಗ ಟ್ರೆಂಡಿಂಗಲ್ಲಿದೆ. ನೋಡಿ, ಇದು ಕೂಡ ತುಂಬ ಚೆನ್ನಾಗಿದೆ ಬ್ಯಾಂಗಲ್ಸು. ಲೀಫ್ ಡಿಸೈನ್ ಕೊಟ್ಟಿದ್ದಾರೆ ನೋಡಿ, ಈ ಥರ ಲೀಫ್ ಡಿಸೈನ್ ಬಂದಿದೆ. ತುಂಬ ಚೆನ್ನಾಗಿ ಕಾಣುತ್ತೆ, ಸೇಮ್ ಗೋಲ್ಡ್ ಥರನೇ ಇರುತ್ತೆ. ಇದು ಫಂಕ್ಷನ್ ವೇರ್ ಅಂತೂ ಅಲ್ವೇ ಅಲ್ಲ. ಅಂದರೆ ಫಂಕ್ಷನ್ನಿಗೆ ಅಷ್ಟೇ ಹಾಕ್ಕೊಂಡು ಮತ್ತೆ ತೆಗೆದಿಡಬೇಕು, ಕಲರ್ ಶೇಡ್ ಆಗುತ್ತೆ ಹಾಗೆ ಹೀಗೆ ಅಂತ ಏನೂ ಇಲ್ಲ. ಇದು ನೀವು ಒಂದ್ಸಲ ವೇರ್ ಮಾಡಿದ್ರಿ ಅಂತ ಹೇಳಿದ್ರೆ 2-3 ವರ್ಷ ಗಂಟ್ಲೆನೂ ಕೂಡ ನೀವು ಹಾಗೆ ಹಾಕೋಬೋದು. ಅಂದರೆ ಕಲರ್ ಸ್ವಲ್ಪನೂ ಶೇಡ್ ಆಗಲ್ಲ. ಸೇಮ್ ಗೋಲ್ಡ್ ಯಾವ ರೀತಿ ಇರುತ್ತೋ ಅದೇ ಥರ ಇರುತ್ತೆ. ನೋಡಿ ಯಾವ ರೀತಿ ಕಾಣ್ತಾ ಇದೆ, ಸೇಮ್ ಗೋಲ್ಡ್ ಥರನೇ ಕಾಣುತ್ತೆ. ರಿಯಲ್ ಆಗಿ ಯಾವ ರೀತಿ ಕಾಣ್ತಾ ಇದೆ ನೋಡಿ. ಮತ್ತು ಇದೊಂದು ಡಿಸೈನ್ ಟ್ರೆಂಡಿಂಗಲ್ಲಿರೋದು, ಇದೊಂದು ಡಿಸೈನ್ ಇದೆ. ಅಂದರೆ ಇದು ಹಳೆ ಕಾಲದ ಡಿಸೈನ್ಸ್. ಇದಕ್ಕೆಲ್ಲ ಏನಪ್ಪ ಅಂತ ಹೇಳಿದ್ರೆ ಪಾಟ್ಲಿ ಅಂತ ಹೇಳ್ತಾ ಇದ್ರು ಅಲ್ವಾ ಆವಾಗಿನ ಕಾಲದಲ್ಲಿ, ಆ ಥರ ಡಿಸೈನ್ ಇದೆ. ಇದು ಸಿಂಗಲ್ ಬ್ಯಾಂಗಲ್ಸ್ ಬರುತ್ತೆ, 2 ಬ್ಯಾಂಗಲ್ಸ್ ಬರುತ್ತೆ. ಇದು ಸಿಂಗಲ್ ಸಿಂಗಲ್ ಹಾಕೋಬೋದು ನೋಡಿ. ಇದರಲ್ಲಿ ಡಿಸೈನ್ಸ್ ಕೂಡ ಬರುತ್ತೆ ಮತ್ತು ಇದರಲ್ಲಿ ಪ್ಲೇನ್ ಕೂಡ ಬರುತ್ತೆ. ಈ ಥರ ಪ್ಲೇನಲ್ಲೂ ಸಹ ಬರುತ್ತೆ, ಈ ಥರ ಡಿಸೈನ್ಸಲ್ಲೂ ಕೂಡ ಬರುತ್ತೆ. ಕ್ವಾಲಿಟಿ ಅಂತೂ ಸಖತ್ತಾಗಿದೆ, ಸೇಮ್ ಗೋಲ್ಡ್ ಥರನೇ ಇರುತ್ತೆ. ಆಮೇಲೆ ಆರ್ಟಿಫಿಷಿಯಲ್ ಥರ ಅಂತ ಕಾಣೋದಿಲ್ಲ. 1 ಗ್ರಾಮ್ ಗೋಲ್ಡ್ ಅಂತ ಹೇಳಿದರೆ ಏನಪ್ಪ, ಕೆಲವೊಬ್ರು ಹಾಕೊಂಡ್ರೆ ಡಾರ್ಕಾಗಿ ಕಾಣುತ್ತೆ, ಅದು ಆರ್ಟಿಫಿಷಿಯಲ್ ಅಂತ ಗೊತ್ತಾಗುತ್ತೆ ಹಾಕೊಂಡಾಗ ಅಂತ ಹೇಳ್ತಾರೆ. ಬಟ್ ಇದು ಯಾವ ರೀತಿ ಅಂತ ಹೇಳಿದರೆ, ಹಾಕೊಂಡಿದ್ವಿ ಇದನ್ನ ಬ್ಯಾಂಗಲ್ಸ್ ವೇರ್ ಮಾಡಿದ್ವಿ ಅಂತ ಹೇಳಿದರೆ ತುಂಬ ಚೆನ್ನಾಗಿರುತ್ತೆ, ಸೇಮ್ ಗೋಲ್ಡ್ ಥರನೇ ಇರುತ್ತೆ, ಗೋಲ್ಡ್ ಲುಕ್ಕೇ ಕೊಡುತ್ತೆ.
ಗೋಲ್ಡು ಮತ್ತು ಇದ್ರ ಜೊತೆಲಿ ಇಟ್ವಿ ಅಂತ ಹೇಳಿದ್ರೆ ನಮಗೆ ಕನ್ಫ್ಯೂಸ್ ಆಗುತ್ತೆ ಯಾವುದು ಒರಿಜಿನಲ್ ಅಂತ, ಆ ಥರ ಇರುತ್ತೆ. ಕ್ವಾಲಿಟಿ ವೈಸ್ ತುಂಬ ಚೆನ್ನಾಗಿದೆ, ತುಂಬ ಸಖತ್ತಾಗಿದೆ. ಇದರಲ್ಲಿ ಡಿಸೈನ್ಸ್ ಬರುತ್ತೆ ಮತ್ತು ಪ್ಲೇನ್ ಕೂಡ ಇರುತ್ತೆ. ನಾನಿಲ್ಲಿ ಕೆಲವೊಂದು ಡಿಸೈನ್ಸ್ ಮಾತ್ರ ತೋರಿಸ್ತಾ ಇದ್ದೀನಿ. ನೀವು ಕಂಪಲ್ಸರಿ ನಮ್ಮ live ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ರಿ, ಲೈವಲ್ಲಿ ಜಾಯ್ನ್ ಆಗ್ತಾ ಇದ್ರಿ ಅಂತ ಹೇಳಿದರೆ ಹೊಸ ಹೊಸ ಡಿಸೈನ್ಸ್ ಎಲ್ಲ ಬಂದಿದ್ವು, ನೀವು ಕೂಡ ನೋಡ್ಬೋದು. ನಿಮಗೂ ಕೂಡ ಇಷ್ಟ ಆಯಿತು ಅಂದರೆ ನೀವು ಕೂಡ ಪರ್ಚೇಸ್ ಮಾಡ್ಕೋಬೋದು. ಇದು ಸಿಂಪಲ್ ಡಿಸೈನ್ ಇದೆ. ಇದು ತೋರಿಸಿದೆ ಅಲ್ವಾ ಆವಾಗಲೇ, ಈ ಥರ ಕಡ ಥರ ಬರುತ್ತೆ, ಕಿಟಕಿ ಇರುತ್ತೆ, ಇದಕ್ಕೆ ಅಡ್ಜಸ್ಟ್ಮೆಂಟ್ ಇರುತ್ತೆ. ಇದರಲ್ಲೂ ಕೂಡ ಸೈಜಸ್ ಅವೈಲೇಬಲ್ ಇರುತ್ತೆ. ಅಂದರೆ 24, 26, 28, 210ವರೆಗೂ ಸಿಗುತ್ತೆ. ಇದು ಯಾವುದೇ ಬ್ಯಾಂಗಲ್ಸಲ್ಲೂ ಸಹ 24, 22, 24, 26, 28, 210 ಇಷ್ಟು ಸೈಜಸಲ್ಲಿ ಸಿಗುತ್ತೆ. 5 ಸೈಜಸಲ್ಲಿ ಕೂಡ 1 ಗ್ರಾಮ್ ಗೋಲ್ಡ್ ಬ್ಯಾಂಗಲ್ಸ್ ಸಿಗುತ್ತೆ. ಲೈವಿಗೆ ಯಾರು ಜಾಯ್ನ್ ಆಗಿದ್ದೀರಾ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೊಸ ಹೊಸ ಡಿಸೈನ್ಸ್ ಬಂದಿದ್ವು ನೀವು ಕೂಡ ನೋಡ್ಬೋದು. ಇವತ್ತು ಮಾತ್ರ ಬರೀ ಬ್ಯಾಂಗಲ್ಸ್ ಕಲೆಕ್ಷನ್ಸ್ನ ತೋರಿಸ್ತಾ ಇದ್ದೀನಿ. ವಾರದಲ್ಲಿ 2 ದಿನ 3 ದಿನ ಲೈವಲ್ಲಿ ಜ್ಯುವೆಲರ್ಸ್ ಅಂದರೆ ನೆಕ್ ಚೈನ್ಸ್ ಆಗಿರ್ಬೋದು ಅಥವಾ ಮಂಗಲಸೂತ್ರ ಡಿಸೈನ್ಸ್ ಆಗಿರ್ಬೋದು, ಇಲ್ಲ ಇವಾಗ ಟ್ರೆಂಡಿಂಗ್ ಇರುವಂಥ ಚೌಕರ್ಸ್ ಆಗಿರ್ಬೋದು, ಆ ಥರ ಡಿಸೈನ್ಸ್ ಎಲ್ಲ ತೋರಿಸ್ತಾ ಇರ್ತೀನಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಲೈವಲ್ಲೂ ಕೂಡ ನೋಡ್ಬೋದು, ಮತ್ತು ನಮ್ಮ ಯೂಟ್ಯೂಬ್ ಚಾನಲಲ್ಲೂ ಕೂಡ ಹೊಸ ಹೊಸ ಡಿಸೈನ್ಸ್ ಕೂಡ ನೀವು ಕೂಡ ನೋಡ್ಬೋದು. ನೋಡಿ ಯಾವ ಥರ ಇದೆ, ಸೇಮ್ ಗೋಲ್ಡ್ ಥರನೇ ಇದೆ, ಯಾವುದೇ ಥರ ಒಂದು ಡಿಫ್ರೆನ್ಸ್ ಗೊತ್ತೇ ಆಗೋಲ್ಲ, ಸೇಮ್ ಗೋಲ್ಡ್ ಅನ್ನೋ ಥರ ಇರುತ್ತೆ.
ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಯೂಟ್ಯೂಬ್ ಚಾನಲಲ್ಲಿ ಲಿಂಕ್ ಇದೆ ಇನ್ಸ್ಟಾದು, ಅದರಲ್ಲಿ ಕೂಡ ನೀವು ಇನ್ಸ್ಟಾದಲ್ಲಿ ಬಂದು ನಿಮಗೆ ಯಾವ್ದು ಬೇಕೋ ಅದನ್ನು ಪರ್ಚೇಸ್ ಮಾಡ್ಬೋದು. ಶಾರ್ಟ್ ವೀಡಿಯೋಸ್ ಹಾಕ್ತಾ ಇರ್ತೀವಿ ನಾವು ಕೂಡ, ಹೊಸ ಹೊಸ ಡಿಸೈನ್ಸ್ ಬಂದಿರೋದು. ನಿಮಗೆ ಅದರಲ್ಲಿ ಯಾವ್ದಾದ್ರು ಲೈಕ್ ಆಯಿತು ಅಂತ ಹೇಳಿದ್ರೆ ನೀವು ಕೂಡ ಪರ್ಚೇಸ್ ಮಾಡ್ಬೋದು. ನೋಡಿ, ಇದು 2 ಬ್ಯಾಂಗಲ್ಸ್ ಬರುತ್ತೆ. ಇದು ಕೂಡ ಸಿಂಗಲ್ ಬ್ಯಾಂಗಲ್ಸ್. ಇದು ಕೂಡ ಈ ಥರ ಸ್ಪ್ರಿಂಗ್ ಡಿಸೈನ್ ಇದೆ ಇದು. ನೋಡಿ, ಈ ಥರ ಸ್ಪ್ರಿಂಗ್ ಡಿಸೈನಲ್ಲಿ ಕೊಟ್ಟಿದ್ದಾರೆ. ಇದು ಕೂಡ 2 ಬ್ಯಾಂಗಲ್ಸ್ ಬರುತ್ತೆ. ಇದು 4 ಬ್ಯಾಂಗಲ್ಸ್ ಅಲ್ಲ, 2 ಬ್ಯಾಂಗಲ್ಸ್ ಸೆಟ್ ಇದು. ನೋಡಿ, ಇದರಲ್ಲೂ ಕೂಡ ಡಿಸೈನ್ಸ್ ಬರುತ್ತೆ ಮತ್ತು ಪ್ಲೇನ್ ಕೂಡ ಬರುತ್ತೆ. ಇದೆಲ್ಲ ನಾವು ತೋರಿಸ್ತಾ ಇರೋದು ಇವಾಗ 1 ಗ್ರಾಮ್ ಗೋಲ್ಡ್ ಬ್ಯಾಂಗಲ್ಸ್ ಎಲ್ಲನೂ. ಆರಾಮ್ಸೆ ನೀವು 2 ಇಯರ್ಸ್, 2 ವರ್ಷ ಗಂಟ್ಲೂ ಹಾಕೋಬೋದು, ಏನೂ ಆಗಲ್ಲ. ಕಲರ್ ಒಂಚೂರು ಶೇಡ್ ಆಗೋದಿಲ್ಲ. 2 ವರ್ಷದ ಮೇಲೆ ಕೂಡ ಇನ್ನೂ ಚೆನ್ನಾಗಿ ಬರುತ್ತೆ. ಎಸ್, ಈ ಎಲ್ಲ ಬ್ಯಾಂಗಲ್ಸಲ್ಲೂ ಕೂಡ ಸೈಜಸ್ ಅವೈಲೇಬಲ್ ಇರುತ್ತೆ. 2 2, 2 4, 2 6, 2 8, ಲಾಸ್ಟ್ 2 10 ಸೈಜ್ವರೆಗೂ ಅವೈಲೇಬಲ್ ಇರುತ್ತೆ. ನೋಡ್ತಾ ಇದ್ರೆ ಸೇಮ್ ಗೋಲ್ಡ್ ಥರನೇ ಇರುತ್ತೆ ಇದು, ಏನು ಡಿಫ್ರೆನ್ಸ್ ಗೊತ್ತಾಗಲ್ಲ ಗೋಲ್ಡ್ ಬ್ಯಾಂಗಲ್ಸ್ಗೂ ಇದಕ್ಕೂ. ಆಮೇಲೆ ಹೇಳಿದೆ ಅಲ್ವಾ, ನೀವು ಆರಾಮ್ಸೆ 2-3 ವರ್ಷ ಗಂಟ್ಲೂ ಹಾಕೋಬೋದು. ರೇಟ್ ಮಾತ್ರ ತುಂಬ ಅಂದರೆ ತುಂಬ ಕಡಿಮೆ ಪ್ರೈಸಲ್ಲಿ 1 ಗ್ರಾಮ್ ಗೋಲ್ಡ್ ಬ್ಯಾಂಗಲ್ಸ್ ಡಿಸೈನ್ಸ್ ಸಿಗುತ್ತೆ. ನಮ್ಮ ಶಾಪಲ್ಲಿ ಕೂಡ ಈ ಥರ ಬ್ಯಾಂಗಲ್ಸೇ ಜಾಸ್ತಿ ಹೋಗೋದು, ಲಕ್ಷ್ಮಿ ಬ್ಯಾಂಗಲ್ಸ್ ಅಂದರೆ. ಯಾಕಂತ ಹೇಳಿದರೆ ಇದು ಸೇಮ್ ಗೋಲ್ಡ್ ಥರನೇ ಇರುತ್ತೆ, ಗೋಲ್ಡ್ ಡಿಸೈನ್ ಕೂಡ ಹೀಗೆ ಇರುತ್ತೆ ಬ್ಯಾಂಗಲ್ಸಲ್ಲಿ. ಹಾಗಾಗಿ ಲಕ್ಷ್ಮಿ ಬ್ಯಾಂಗಲ್ಸಲ್ಲಿ, ಹಾಗಾಗಿ ಈ ಬ್ಯಾಂಗಲ್ಸ್ ಜಾಸ್ತಿ ಕಲೆಕ್ಷನ್ಸ್ ಈ ಥರ ತರಿಸಿರ್ತೀನಿ ನಾನು. ಇದೇ ಬ್ಯಾಂಗಲ್ಸ್ ಜಾಸ್ತಿ ಸೇಲ್ ಆಗೋದು.
ಅದ್ರ ಜೊತೆ ಇನ್ನೊಂದು ಬ್ಯಾಂಗಲ್ಸ್ ತೋರಿಸಿ ನಿಮಗೆ, ಗೋಲ್ಡ್ ಥರನೇ ಇರುವಂಥ, ಗೋಲ್ಡ್ ಡಿಸೈನ್ ಇರುವಂಥ ಬ್ಯಾಂಗಲ್ಸು ನೋಡಿ. ಈ ಡಿಸೈನ್ ಸೇಮ್ ಗೋಲ್ಡ್ ಥರನೇ ಇರುತ್ತೆ, ಏನು ಡಿಫ್ರೆನ್ಸ್ ಗೊತ್ತಾಗಲ್ಲ. ಕ್ವಾಲಿಟಿ ವೈಸ್ ತುಂಬ ಚೆನ್ನಾಗಿದೆ, ತುಂಬ ಸಖತ್ತಾಗಿ ಇರುತ್ತೆ. ಎಸ್, ಪಂಚಲೋಹ ಬ್ಯಾಂಗಲ್ಸ್ ನೀವು ಯೂಸ್ ಮಾಡಿದಾಗ ಏನು ಶೈನಿಂಗ್ ಬರುತ್ತೆ. ಇದು 1 ಗ್ರಾಮ್ ಗೋಲ್ಡ್ ಬ್ಯಾಂಗಲ್ಸ್ ಅಂತ ಹೇಳ್ಬೋದು. ಪಂಚಲೋಹದ್ದು ಸಿಗುತ್ತೆ, ಬಟ್ ಇದು ಪಂಚಲೋಹದ್ದು ಅಲ್ಲ, 1 ಗ್ರಾಮ್ ಗೋಲ್ಡ್ ಬ್ಯಾಂಗಲ್ಸ್ ಇದು. ಪಂಚಲೋಹದ್ದು ಅಂದರೆ ಬೇರೆ ಸಿಗುತ್ತೆ, ಅದು ಕೂಡ ಇದೆ ನಮ್ಮ ಶಾಪಲ್ಲಿ. ಪಂಚಲೋಹದ ಬ್ಯಾಂಗಲ್ಸ್ ಕೂಡ ಸಿಗುತ್ತೆ. ಅದು ಯಾವ ಥರ ಅಂದರೆ ತೆಗೆದಿಟ್ಬಿಟ್ರೆ ಕಪ್ಪಾಗುತ್ತೆ. ಪಂಚಲೋಹದ ಬ್ಯಾಂಗಲ್ಸ್ ಬರುತ್ತೆ ಅಲ್ವಾ, ಅದು ತೆಗೆದಿಟ್ಬಿಟ್ರೆ ಕಪ್ಪಾಗುತ್ತೆ. ಅದನ್ನ ಡೈಲಿ ಯೂಸ್ ಮಾಡ್ತಾನೆ ಇರಬೇಕು, ಅಂದರೆ ಮಾತ್ರ ಕಲರ್ ಬರುತ್ತೆ ಪಂಚಲೋಹದ್ದು. ಇದು ಆ ಥರ ಅಲ್ಲ, ನೀವು ತೆಗೆದಿಟ್ಟರೂ ಕಲರ್ ಹೀಗೆ ಇರುತ್ತೆ, ಮತ್ತು ವೇರ್ ಮಾಡಿ 2-3 ವರ್ಷ ಗಂಟಲು ವೇರ್ ಮಾಡಿದ್ರೂ ಕೂಡ ಹಾಗೆ ಇರುತ್ತೆ ಕಲರು. ಇದರಲ್ಲಿ ಇನ್ನೂ ಒಂದು 2-3 ಡಿಸೈನ್ ಅಂದರೆ ಪಂಚಲೋಹದ್ದು ಅಂತ ಬರುತ್ತೆ. ಮತ್ತು ಅದರಲ್ಲೂ ಇನ್ನೊಂದೇನಪ್ಪ ಅಂತ ಹೇಳಿದರೆ ನಯ ಪೈಸಾ ಅಂತ ಹೇಳ್ತಾರೆ ನಮ್ಮ ಕಡೆ ಎಲ್ಲ. ಆ ಥರ ಬ್ಯಾಂಗಲ್ಸ್, ಆ ಥರ ಜ್ಯುವೆಲರ್ಸ್ ಎಲ್ಲ ನಯ ಪೈಸದ್ದು ಜ್ಯುವೆಲರ್ಸ್ ಅಂತ ಹೇಳ್ತಾರೆ ಅದನ್ನು. ಅದು ಕೂಡ ಹಾಗೆ ಗೋಲ್ಡ್ ಥರನೇ ಇರುತ್ತೆ. ಅಂದರೆ ಅದೇನಪ್ಪ ಅಂತ ಹೇಳಿ ಡೈಲಿ ಯೂಸ್ ಮಾಡ್ತಾನೆ ಇರಬೇಕು, ಅದು ನೀರಿಗೆ ಹಾಕ್ತಾನೆ ಇರಬೇಕು, ಇಲ್ಲ ಅಂತ ಹೇಳಿದರೆ ಕಪ್ಪಾಗ್ಬಿಡುತ್ತೆ ಅದು. ಇದು ನಾ ಇವತ್ತು ತೋರಿಸ್ತಾ ಇರೋದು 1 ಗ್ರಾಮ್ ಗೋಲ್ಡ್ ಇದೆಲ್ಲ. ಇದರಲ್ಲೂ ಕೂಡ ಇನ್ನೂ ಒಂದು ಈ ಥರ ಸ್ಟೋನ್ಸ್, ಪಿಂಕ್ ಸ್ಟೋನ್ಸಲ್ಲಿ ಕೂಡ ಸಿಗುತ್ತೆ.
ನೋಡ್ತಾ ಇದ್ದೀರಾ, ಸೇಮ್ ಗೋಲ್ಡ್ ಯಾವ ಥರ ಇರುತ್ತೋ ಡಿಸೈನು ಅದೇ ಥರ ಇದೆ. ಕಲೆಕ್ಷನ್ಸ್ ಎಲ್ಲ ತುಂಬ ಚೆನ್ನಾಗಿದ್ದಾವೆ. ಹೊಸ ಡಿಸೈನ್ಸ್ ಎಲ್ಲ ಬಂದಿರೋದು. ಅಂದರೆ ಮತ್ತೆ ಸ್ಟಾಕ್ ಮಾಡೋದು, ರೀಸ್ಟಾಕ್ ಮಾಡಿರೋದು ಅಂತ ಹೇಳಿದ್ರೆ, ಯಾಕೆ ಅಂತ ಹೇಳಿದ್ರೆ ಇದು ಟ್ರೆಂಡಿಂಗಲ್ಲಿ, ಅಂದರೆ ನಮ್ಮ ಶಾಪಲ್ಲಿ ಜಾಸ್ತಿ ಹೋಗುತ್ತೆ, ಈ ಸೇಲ್ ಆಗುತ್ತೆ ಈ ಬ್ಯಾಂಗಲ್ಸ್, ಲಕ್ಷ್ಮಿ ಬ್ಯಾಂಗಲ್ಸು. ಹಾಗಾಗಿ ಈ ಬ್ಯಾಂಗಲ್ಸೇ ಜಾಸ್ತಿ ತರಿಸಿರ್ತೀವಿ. ಮತ್ತು ಇದು ಎಷ್ಟು ನೈಸ್ ಇದೆ ನೋಡಿ. ಇದೆಲ್ಲ ಓಲ್ಡ್ ಡಿಸೈನ್ಸ್, ಇದು ಕೂಡ ಓಲ್ಡ್ ಡಿಸೈನ್ ಇದೆ. ಇದರಲ್ಲಿ ಎರಡು ಮೂರು ಬರುತ್ತೆ ನೋಡಿ. ಓಲ್ಡ್ ಡಿಸೈನ್ ಇದೆಲ್ಲ ಬ್ಯಾಂಗಲ್ಸ್. ಇದು ಪಾಟ್ಲಿ ಅಂತ ಹೇಳ್ತಾರೆ ನಮ್ಮ ಕಡೆ ಎಲ್ಲ. ಸಿಂಗಲ್ ಸಿಂಗಲ್ ಬರುತ್ತೆ ಇದು, ಎರಡು ಬಳೆ ಬರುತ್ತೆ. ಈ ಥರ ಪಾಟ್ಲಿ ಇದರಲ್ಲಿ ಪ್ಲೇನ್ ಬರುತ್ತೆ, ಇದರಲ್ಲಿ ಪ್ಲೇನು ಕೂಡ ಬರುತ್ತೆ, ಡಿಸೈನ್ಸು ಬರುತ್ತೆ, ಮತ್ತು ಈ ಥರ ಸಿಂಗಲ್ ಬಳೆ ಕೂಡ ಬರುತ್ತೆ. ಕ್ವಾಲಿಟಿ ವೈಸ್ ತುಂಬ ಚೆನ್ನಾಗಿರುತ್ತೆ. 1 ಗ್ರಾಮ್ ಗೋಲ್ಡ್ ಇದೆಲ್ಲ. ನೀವು ಡೈಲಿ ವೇರ್ ಮಾಡಿದ್ರು ಕೂಡ ಸ್ವಲ್ಪನೂ ಹಾಳಾಗಲ್ಲ, ಹಾಗೆ ಇರುತ್ತೆ ಬ್ಯಾಂಗಲ್ಸ್. ಕಲರ್ ಏನೂ ಆಗೋದಿಲ್ಲ, ಹಾಗೆ ಇರುತ್ತೆ ಕಲರ್. ನೋಡಿ, ನಾನು ವೇರ್ ಮಾಡಿ ತೋರಿಸ್ತಾ ಇದ್ದೀನಿ ನಿಮಗೆ ಯಾವ ಥರ ಇದೆ ಡಿಸೈನ್ ಅಂತ. ಈ ಥರ ಕಡ ಥರ ಸಿಗುತ್ತೆ, ಅಂದರೆ ದಪ್ಪ ಬ್ಯಾಂಗಲ್ಸ್ ಬರುತ್ತೆ ಅಲ್ವಾ, ಇದು ಕೂಡ ಸಿಗುತ್ತೆ. ಇದು ಸಿಂಗಲ್ ಸಿಂಗಲ್ ಬ್ಯಾಂಗಲ್ಸ್, ಇದು ಕೂಡ ಎರಡು ಬ್ಯಾಂಗಲ್ಸ್ ಸಿಗುತ್ತೆ ನೋಡಿ. ಈ ಥರ ಇದೆಲ್ಲ ನಾರ್ಮಲ್ ಬ್ಯಾಂಗಲ್ಸ್ ಆಯಿತು. ಇದರಲ್ಲೇ ಕೂಡ ಈ ಥರ ಒಂಚೂರು ಡಿಫ್ರೆಂಟಾಗಿ, ಅಂದರೆ ತಿರುಪಿರುತ್ತೆ ಈ ಬ್ಯಾಂಗಲ್ಸಿಗೆ, ಅಡ್ಜಸ್ಟ್ಮೆಂಟ್ ಇರುತ್ತೆ, ಸೈಜಸ್ ಕೂಡ ಅವೈಲೇಬಲ್ ಇರುತ್ತೆ. ಇದರಲ್ಲಿ ತಿರುಪು ಕೂಡ ಇರುತ್ತೆ. ಈ ಥರ ಸ್ಪ್ರಿಂಗ್ ಬ್ಯಾಂಗಲ್ಸ್ ಕೂಡ ಸಿಗುತ್ತೆ.
ಇದೆಲ್ಲ ಹಸಿರು ಬಳೆ ಜೊತೆ ಒಂದೊಂದು ಬ್ಯಾಂಗಲ್ಸ್ ಹಾಕೊಂಡ್ವಿ ಅಂತ ಹೇಳಿದ್ರೆ ಮದುವೆ ಫಂಕ್ಷನ್ಗಳಲ್ಲೆಲ್ಲ ತುಂಬ ಚೆನ್ನಾಗಿ ಗ್ರ್ಯಾಂಡ್ ಲುಕ್ ಕೊಡುತ್ತೆ, ಮತ್ತು ಗೋಲ್ಡ್ ಲುಕ್ ಕೂಡ ಕೊಡುತ್ತೆ. ಇದು ಎರಡು ಸಿಂಗಲ್ ಬ್ಯಾಂಗಲ್ಸ್ ಇದೆಲ್ಲ ಸಿಂಗಲ್ ಸಿಂಗಲ್ ಹಾಕೋಬೋದು. ನಾ ಇಲ್ಲಿ ಎರಡು ಬ್ಯಾಂಗಲ್ಸ್ ಹಾಕೊಂಡು ತೋರಿಸ್ತಾ ಇದ್ದೀನಿ. ಅದ್ರ ಜೊತೆ ಇದು ಒಂದು ಕೂಡ ಗೋಲ್ಡ್ ಡಿಸೈನ್ ಬ್ಯಾಂಗಲ್ ನೋಡಿ, ಓಲ್ಡ್ ಡಿಸೈನ್, ಇದು ಕೂಡ ಓಲ್ಡ್ ಡಿಸೈನ್ ಅಲ್ಲಿ ಇವಾಗೆಲ್ಲ ಮತ್ತೆ ಟ್ರೆಂಡ್ ನಡೀತಾ ಇದೆ. ಹಳೆ ಡಿಸೈನ್ಸ್ ಎಲ್ಲ ಓಲ್ಡ್ is gold ಅನ್ನೋ ಥರ ಇವಾಗೆಲ್ಲ ಮತ್ತೆ ಈ ಥರ ಬ್ಯಾಂಗಲ್ಸ್ ಟ್ರೆಂಡಲ್ಲಿ ಇದೆ. ವೇಟು ಕೂಡ ತುಂಬ ಇರಲ್ಲ, ಲೈಟ್ ವೇಟೇ ಇರುತ್ತೆ. ಬಟ್ ಕ್ವಾಲಿಟಿ ವೈಸ್ ಮಾತ್ರ ತುಂಬ ಚೆನ್ನಾಗಿರುತ್ತೆ, ತುಂಬ ಸಖತ್ತಾಗಿದೆ ಕ್ವಾಲಿಟಿ ಮಾತ್ರ. 1 ಗ್ರಾಮ್ ಗೋಲ್ಡ್ ಬ್ಯಾಂಗಲ್ಸ್ ಎಲ್ಲ ಇದು ನೋಡ್ತಾ ಇದ್ದೀರಾ.
ನೋಡಿ, ಇವಾಗ ನಾನು ವೇರ್ ಮಾಡಿ ತೋರಿಸ್ತಾ ಇರೋದು 1 ಗ್ರಾಮ್ ಗೋಲ್ಡ್ ಬ್ಯಾಂಗಲ್ಸ್ ಮತ್ತು ಪಾಟ್ಲಿ ಅಂತ ಹೇಳ್ತಾರೆ ಇದನ್ನ. ಪಾಟ್ಲಿ ಡಿಸೈನ್ ಅಂತ ಹೇಳ್ತಾರೆ. ಎರಡು ಸಿಂಗಲ್ ಬ್ಯಾಂಗಲ್ಸ್ ಬರುತ್ತೆ ಇದು. ಇದರಲ್ಲಿ ಡಿಸೈನ್ಸ್ ಕೂಡ ಇರುತ್ತೆ ನೋಡಿ, ಈ ಥರ ಡಿಸೈನ್ಸ್ ಕೂಡ ಬರುತ್ತೆ. ಮತ್ತು ಪ್ಲೇನ್ ಬೇಕಂದರೆ ಪ್ಲೇನ್ ಬೇಕಾದ್ರೆ ಸಿಗುತ್ತೆ. ಈ ಥರ ಪ್ಲೇನಲ್ಲೂ ಕೂಡ ಸಿಗುತ್ತೆ. ಹೋಲ್ಸೇಲ್ ಪ್ರೈಸಲ್ಲಿ ಕಡಿಮೆ ಬೆಲೆಯಲ್ಲೇ ಸಿಗುತ್ತೆ ನಿಮಗೆ ಈ ಥರ ಬ್ಯಾಂಗಲ್ಸ್ ಎಲ್ಲ. ಓಕೆ, ಹಾಗಾದರೆ ಮತ್ತೆ ಸಿಗೋಣ ಫ್ರೆಂಡ್ಸ್, ನೆಕ್ಸ್ಟ್ ಲೈವಲ್ಲಿ ಮತ್ತೆ ಸಿಗೋಣ. ಇದರಲ್ಲಿ ನಿಮ್ಗೆ ಯಾವ್ದ್ರಿಗಾದ್ರೂ ಇಷ್ಟ ಆಯಿತು ಅಂತ ಹೇಳಿದರೆ ನಿಮಗೆ ಇನ್ಸ್ಟಾ ಅಕೌಂಟ್ ಇದೆ ನನ್ನ ಯೂಟ್ಯೂಬ್ ಚಾನಲಲ್ಲಿ. ಇನ್ಸ್ಟಾ ಅಕೌಂಟಿಗೆ ಒಂದು DM ಮಾಡಿದ್ರಿ ಅಂತ ಹೇಳಿದ್ರೆ ನಾನು ನಿಮಗೆ ಕಲೆಕ್ಷನ್ಸ್ನ ಕಳಿಸ್ಕೊಡ್ತೀನಿ ಮತ್ತು ಡೀಟೇಲ್ಸ್ ಕೂಡ ಸಿಗುತ್ತೆ. ಹಾಗೆ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಥರ ಹೊಸ ಹೊಸ ಬ್ಯಾಂಗಲ್ಸ್ ಆಗಿರ್ಬೋದು, ಜ್ಯುವೆಲರೀಸ್ ಕಲೆಕ್ಷನ್ಸ್ ಆಗಿರ್ಬೋದು, 1 ಗ್ರಾಮ್ ಗೋಲ್ಡ್. ಹಾಗೆ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೊಸ ಡಿಸೈನ್ಸ್ ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರಿ ಅಂತ ಹೇಳಿದ್ರೆ ನಿಮಗೂ ಕೂಡ ಬೇಗ ವಿಡಿಯೋ ಆಗಿರ್ಬೋದು, ಹೊಸ ಕಲೆಕ್ಷನ್ಸ್ ಕೂಡ ಬರುತ್ತೆ. Okay, bye everyone.